ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರ ಪರವಾಗಿ ಮೊದಲಿನಿಂದಲೂ ನಿಲ್ಲುತ್ತಾ ಬಂದಿರೋದು ಅಂದ್ರೆ ಅದು ಗಿಲ್ಲಿ ನಟ. ಇದಕ್ಕಾಗಿ ಗಿಲ್ಲಿ ನಟನಿಗೆ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ಕಿತ್ತು. ಇಬ್ಬರ ಮಧ್ಯೆ ಈಗ ಉತ್ತಮ ಬಾಂಡಿಂಗ್ ಬೆಳೆದಿದೆ. ಗಿಲ್ಲಿ ನಟ ಅವರ ಮೇಲೆ ರಕ್ಷಿತಾಗೆ ಸೀಕ್ರೆಟ್ ಲವ್ ಬೆಳೆದಿದೆ ಅನ್ನುವಂತ ಪ್ರಶ್ನೆ ಮೂಡಿದೆ. ಹೌದು, ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಈ ಪ್ರಶ್ನೆಯನ್ನ ಎತ್ತಿ ಹಿಡಿದಿದ್ದಾರೆ. ಇದರಿಂದ ಗಿಲ್ಲಿಗೆ ನಡುಕ ಶುರುವಾಗಿದೆ. ಎಸ್ ಆರ್ ನೋ ಸೆಷನ್ ವೇಳೆ ರಕ್ಷಿತಾಗೆ ಕಿತಾಪತಿ ಮಾಡೋ ಹುಡುಗರು ಅಂದ್ರೆ ತುಂಬಾ ಇಷ್ಟ ಅಂತ ಸುದೀಪ್ ಕೇಳ್ತಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ನಾಚಿ ನೀರಾಗ್ತಾರೆ. ಗಿಲ್ಲಿ ಈ ಮನೆಯಲ್ಲಿ ಹೆಚ್ಚು ಕಿತಾಪತಿ ಮಾಡ್ತಾರೆ, ಅವರು ಯಾವಾಗಲೂ ಗಂಭೀರವಾಗಿ ಇರೋದಿಲ್ಲ, ಅದಕ್ಕೆ ನಂಗೆ ಗಿಲ್ಲಿ ಅಂದ್ರೆ ಇಷ್ಟ ಅಂತ ರಕ್ಷಿತಾ ಹೇಳ್ತಾರೆ. ಈ ವಿಷಯ ಗಿಲ್ಲಿಗೆ ಸರಿಯಾಗಿ ಗೊತ್ತಿರಲಿಲ್ಲ ಅಂತ ಅನಿಸುತ್ತೆ. ಜೀವನದಲ್ಲಿ ರಾಂಗ್ ಕಲೆಕ್ಷನ್ ಆಗಿದೆ ಅಂತ ಗಿಲ್ಲಿ ಈ ರೀತಿ ಹೇಳಿ ಗಂಭೀರವಾಗಿ ಕೂತಿರ್ತಾರೆ. ಗಿಲ್ಲಿ ಮುಖ ತುಂಬಾನೇ ಗಂಭೀರವಾಗಿತ್ತು. ಜಾಸ್ತಿ ಯೋಚಿಸದೆ ಇರುವ ಸೆನ್ಸ್ ಆಫ್ ಹ್ಯೂಮರ್ ಇರುವವರು ಇಷ್ಟ ಆಗ್ತಾರೆ. ಹೀಗಾಗಿ ಗಿಲ್ಲಿ ನಂಗೆ ಇಷ್ಟ ಅಂತ ರಕ್ಷಿತಾ ಹೇಳ್ತಾರೆ. ಈ ಮೊದಲು ಕೂಡ ರಕ್ಷಿತಾ ಅವರು ಗಿಲ್ಲಿ ರೀತಿಯ ಹುಡುಗ ಬೇಕು ಅಂತ ಹೇಳಿದ್ರು. ರಕ್ಷಿತಾ ಶೆಟ್ಟಿಯ ಮಾತು ಕೇಳಿ ಗಿಲ್ಲಿಗೆ ನಡುಕ ಶುರುವಾಗಿದೆ. ನಂಗೆ ಬೆಳಗ್ಗೆಯಿಂದ ಯಾಕೋ ಮಿಸ್ ಹೊಡಿತಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಭಯದಲ್ಲಿ ಕುಳಿತಿರ್ತಾರೆ. ಗಿಲ್ಲಿಯ ಮುಖವನ್ನ ನೋಡಿ ಎಲ್ಲರಿಗೂ ನಗು ಬರುತ್ತೆ. ಯಾಕಂದ್ರೆ ಈ ಮೊದಲು ಗಿಲ್ಲಿ ಅಷ್ಟೊಂದು ಸೀರಿಯಸ್ ಆಗಿ ಇರ್ಲಿಲ್ಲ. ಇದೇ ಕಾರಣಕ್ಕೆ ಎಲ್ರೂ ನಗ್ತಿರ್ತಾರೆ. ಇನ್ನು ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ನಟನ ಅವರ ಮಧ್ಯೆ ಇರೋ ಬಾಂಡ್ ಬಿಗ್ ಬಾಸ್ ನಿಂದ ಹೊರ ಬಂದ ಬಳಿಕವೂ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಂತಿಮ ಘಟ್ಟದತ್ತ ಮುಖ ಮಾಡುತ್ತಿದೆ. ಫಿನಾಲೆ ಹತ್ತಿರವಾಗುತ್ತಿದ್ದಂತೆ ಮನೆಯೊಳಗಿನ ಆಟದ ಕಾವು ಹೆಚ್ಚಾಗುತ್ತಿದ್ದರೆ ಹೊರಗಡೆ ವಿನ್ನರ್ ಯಾರಾಗ್ತಾರೆ ಅನ್ನುವಂತ ಚರ್ಚೆ ಜೋರಾಗಿದೆ. ಇದರ ನಡುವೆ ಕಿಚ್ಚ ಸುದೀಪ್ ಅವರು ರಕ್ಷಿತಾಗೆ ಅಂದಂತಹ ಒಂದೇ ಒಂದು ಪದ ಹೊರಗಡೆ ಸಿಕ್ಕಾಪಟ್ಟೆ ಚರ್ಚೆಯನ್ನ ಹುಟ್ಟು ಹಾಕಿದೆ. ಎಸ್, ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧೆಯಾಗಿರುವ ರಕ್ಷಿತಾ ಶೆಟ್ಟಿ ಆರಂಭದಿಂದಲೂ ತಮ್ಮದೇ ಆದ ವಿಭಿನ್ನ ಆಟದ ಶೈಲಿಯ ಮೂಲಕ ಗಮನ ಸೆಳೆದವರು. ಭಾಷೆಯ ಮೇಲಿನ ಹಿಡಿತ ಕೊಂಚ ಕಡಿಮೆ ಇದ್ದರೂ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಲು ತಡಕಾಡಿದರೂ ಅವರ ಪ್ರಾಮಾಣಿಕತೆ ಮತ್ತು ನೇರ ನಡೆಗೆ ಕನ್ನಡಿಗರು ಮನಸೋತಿದ್ದಾರೆ. ಪರಿಣಾಮವಾಗಿ ರಕ್ಷಿತಾ ಶೆಟ್ಟಿ ಅವರು ಫಿನಾಲೆಗೆ ಅತ್ಯಂತ ಸಮೀಪದಲ್ಲಿದ್ದಾರೆ. ಮನೆಯ ಸದಸ್ಯರು ರಕ್ಷಿತಾ ಅವರಿಗೆ ಆಟ ಅರ್ಥವಾಗುವುದಿಲ್ಲ ಅಥವಾ ಮಾತನಾಡಲು ಬರುವುದಿಲ್ಲ ಎಂದು ಹೀಯಾಳಿಸಿದಾಗಲೆಲ್ಲ ವೀಕ್ಷಕರು ರಕ್ಷಿತಾ ಪರ ನಿಂತಿದ್ದಾರೆ. ಆದರೆ ಈಗ ಸ್ವತಃ ನಿರೂಪಕರೇ ಅಂದ್ರೆ ಕಿಚ್ಚ ಸುದೀಪ್ ಅವರೇ ರಕ್ಷಿತಾ ಅವರನ್ನ ತಮಾಷೆ ಮಾಡಿದಂತಿದೆ ಎಂದು ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಸುದೀಪ್ ಅವರ ಬಾಯಲ್ಲಿ ಉರಿಯುತ್ತೆ ಎಂಬ ಪದ ಬಳಕೆಯಾಗಿದೆ. ಈ ಪದವನ್ನ ರಕ್ಷಿತಾ ಅವರ ವಿರುದ್ಧ ಬಳಸಿದ್ರು. ಇದೇ ವಿಚಾರವಾಗಿ ಈಗ ಪರ ಹಾಗೂ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಹೌದು, ವೀಕೆಂಡ್ ಅಲ್ಲಿ ಮಾತಾಡುವಾಗ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಜೊತೆ ತಮಾಷೆ ಮಾಡ್ತಿರ್ತಾರೆ. ನಿಮ್ಗೆ ಗಿಲ್ಲಿ ನಟನ ಮೇಲೆ ಸ್ವಲ್ಪ ಒಲವಿದೆ, ಹಾಗಾಗಿ ಕಾವ್ಯ ಯಾವಾಗ್ಲೂ ಗಿಲ್ಲಿ ಜೊತೆ ಇದ್ರೆ ನಿಮ್ಗೆ ಉರಿಯುತ್ತೆ ಅಂತ ತಮಾಷೆ ಮಾಡ್ತಾರೆ. ಈಗ ಇದೇ ವಿಚಾರವಾಗಿ ಜನ ಪರ ಹಾಗೂ ವಿರೋಧ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಮನೆಯ ಸದಸ್ಯರ ತಪ್ಪುಗಳನ್ನ ತಿದ್ದಿ ಬುದ್ಧಿ ಹೇಳಬೇಕಾದ ನಿರೂಪಕರೇ ಸ್ಪರ್ಧೆಯೊಬ್ಬರ ಬಗ್ಗೆ ಇಂತಹ ಆಡು ಭಾಷೆಯ ಅಥವಾ ವ್ಯಂಗ್ಯದ ಪದವನ್ನು ಬಳಸಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬ ಪ್ರಶ್ನೆ ಎದ್ದಿದೆ. ಈ ಮಾತು ರಕ್ಷಿತಾ ಅವರ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಮಾಡುವಂತಿದೆ ಎಂದು ಅಭಿಮಾನಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಸಂಡೇ ಪ್ರೋಮೋ ನೋಡಿದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಪರ ಹಾಗೂ ವಿರೋಧ ಚರ್ಚೆಗಳು ಆರಂಭವಾಗಿವೆ. ರಕ್ಷಿತಾ ಎಷ್ಟೇ ದಡ್ಡ ಪ್ರೇಮಿಯಂತೆ ಇದ್ದರೂ ಅಥವಾ ಆಟದ ಬಗ್ಗೆ ಗೊಂದಲವಿದ್ದರೂ ಸುದೀಪ್ ಅವರ ಬಾಯಲ್ಲಿ ಅಂತಹ ಪದ ಬರಬಾರದಿತ್ತು. ಇದು ನೇರವಾಗಿ ಅವರ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಮಾಡುವ ಮಾತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆ ಉರಿಯುತ್ತೆ ಅಂತ ಸುದೀಪ್ ಹೇಳೋದು ಸರಿಯಿಲ್ಲ. ಈ ಸೀಸನ್ನಲ್ಲಿ ಸುದೀಪ್ ಅವರ ಯಾವ ಪಂಚಾಯಿತಿಯು ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಅವರು ಪಕ್ಷಪಾತಿಯಂತೆ ಕಾಣುತ್ತಿದ್ದಾರೆ ಎಂದು ನೇರವಾಗಿಯೇ ಆರೋಪ ಮಾಡುತ್ತಿದ್ದಾರೆ. ಇನ್ನು ವಿಶೇಷವೆಂದರೆ ಇದೇ ಸೀಸನ್ನಲ್ಲಿ ಹಿಂದೆ ಸ್ಪರ್ಧಿ ಧ್ರುವಂತ್ ಅವರು ರಕ್ಷಿತಾ ವಿರುದ್ಧ ಮಾತನಾಡುವಾಗ ಉರಿತಾ ಇದ್ಯಾ ಎಂದು ಕೇಳಿದ್ದರು. ಆಗ ಸಹ ಸ್ಪರ್ಧಿ ಮಾಳು ಈ ಪದ ಬಳಕೆಯನ್ನು ತೀವ್ರವಾಗಿ ಖಂಡಿಸಿದ್ದರು. ಸ್ವತಃ ಸುದೀಪ್ ಅವರೇ ವಾರಾಂತ್ಯದ ಸಂಚಿಕೆಯಲ್ಲಿ ಭಾಷಾ ಪ್ರಯೋಗ ಮತ್ತು ಪದಗಳ ಆಯ್ಕೆ ಬಗ್ಗೆ ಸ್ಪರ್ಧಿಗಳಿಗೆ ಸುದೀರ್ಘ ಕ್ಲಾಸ್ ತೆಗೆದುಕೊಂಡಿದ್ದರು. ಆದರೆ ಈಗ ಅದೇ ಪದವನ್ನ ಸುದೀಪ್ ಅವರೇ ಬಳಸಿರುವುದು ವಿಪರ್ಯಾಸ ಮತ್ತು ವೀಕ್ಷಕರ ಅಚ್ಚರಿಗೆ ಕಾರಣವಾಗಿದೆ. ಒಂದು ಕಡೆ ಸುದೀಪ್ ಅವರ ವಿರುದ್ಧ ಟೀಕೆಗಳು ವ್ಯಕ್ತವಾಗುತ್ತಿದ್ದರೆ ಮತ್ತೊಂದು ಕಡೆ ಕಿಚ್ಚನ ಅಭಿಮಾನಿಗಳು ಇದನ್ನ ಸಮರ್ಥಿಸಿಕೊಂಡಿದ್ದಾರೆ. ಸುದೀಪ್ ಅವರು ಈ ಮಾತನ್ನು ಗಂಭೀರವಾಗಿ ಹೇಳಿಲ್ಲ, ಬದಲಾಗಿ ತಮಾಷೆಯಾಗಿ ಹೇಳಿದ್ದಾರೆ. ಒಂದು ಪದಕ್ಕೆ ಸಂದರ್ಭಕ್ಕೆ ತಕ್ಕಂತೆ ನೂರಾರು ಅರ್ಥಗಳಿರುತ್ತವೆ. ಅದನ್ನ ನಾವು ಹೇಗೆ ಸ್ವೀಕರಿಸುತ್ತೇವೆ ಅನ್ನೋದು ಮುಖ್ಯ. ಸುದೀಪ್ ಅವರು ಕೇವಲ ಮನರಂಜನೆಯ ಭಾಗವಾಗಿ ರಕ್ಷಿತಾ ಅವರ ಕಾಲೆಳೆದಿದ್ದಾರೆ ಹೊರತು ಅವರನ್ನು ನೋಯಿಸುವ ಉದ್ದೇಶವಿಲ್ಲ ಎಂದು ಅಭಿಮಾನಿಗಳು ತಿರುಗೇಟನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯ ಆಟ ಅಂತಿಮ ಹಂತಕ್ಕೆ ತಲುಪುತ್ತಿರುವಾಗ ನಿರೂಪಕರ ಒಂದೊಂದು ಮಾತು ಇಷ್ಟೊಂದು ಕೋಲಾಹಲಕ್ಕೆ ಕಾರಣವಾಗಿರುವುದು ಸುಳ್ಳಲ್ಲ. ಬಿಗ್ ಬಾಸ್ ಫೈನಲಿಸ್ಟ್ ರಕ್ಷಿತಾ ಶೆಟ್ಟಿ ಅವರು ತಮ್ಮ ಪ್ರೀತಿ ಹಾಗೂ ಲವ್ ಬ್ರೇಕಪ್ ಬಗ್ಗೆ ಹೇಳಿಕೊಂಡಿದ್ದಾರೆ. ಹುಡುಗನನ್ನು ನೋಡಿ ಪ್ರೀತಿಯಾಗಿ ಮನಸ್ಸಿಗೆ ಖುಷಿಯಾಗಿ ನಂತರ ಬ್ರೇಕಪ್ ಆದಾಗ ಹೃದಯ ಒಡೆಯುತ್ತೆ. ಅಂತಿಮವಾಗಿ ನೋಡಿದ ಕಣ್ಣುಗಳೇ ಅಳುವ ಮೂಲಕ ಶಿಕ್ಷೆ ಅನುಭವಿಸುತ್ತೆ ಅಂತ ಹೇಳಿಕೊಂಡಿದ್ದಾರೆ. ಅಯ್ಯೋ, ಇದೇನು ನಮ್ಮ ಟಗರು ಪುಟ್ಟಿಗೆ ಲವರ್ ಇದಾನ? ಆದ್ರೆ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ತರ ಇರೋ ಹುಡುಗ ಬೇಕು, ಗಿಲ್ಲಿ ಅಂದ್ರೆ ಇಷ್ಟ ಅಂತ ಹೇಳ್ತಿದ್ಲು. ಈಗೇನು ಲವರ್ ಬ್ರೇಕಪ್ ಅಂತ ಹೊಸ ಕತೆ ಹೇಳ್ತಿದ್ದಾಳೆ ಅಂತ ಜನ ಕನ್ಫ್ಯೂಸ್ ಆಗಿದ್ದಾರೆ. ಎಸ್, ಬಿಗ್ ಬಾಸ್ ಅಲ್ಲಿ ಸದ್ಯ ರಕ್ಷಿತಾ ಶೆಟ್ಟಿ ಅವರ ಹವಾ ಜೋರಾಗಿದೆ. ರಕ್ಷಿತಾ ಫೈನಲಿಸ್ಟ್ ಎಂದು ಇದಾಗಲೇ ವೀಕ್ಷಕರು ಕೂಡ ಫಿಕ್ಸ್ ಮಾಡಿ ಆಗಿದೆ. ಹಿಂದೊಮ್ಮೆ ರಕ್ಷಿತಾ ಶೆಟ್ಟಿ ತಾವು ಮದುವೆಯಾಗುವ ಹುಡುಗ ಹೇಗೆ ಇರಬೇಕು ಎನ್ನುವ ಬಗ್ಗೆ ಮಾತನಾಡಿದ್ದರು. ಆದರೆ ಇದೀಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಲವ್ ಮಾಡಿದ ಹುಡುಗ ಹಾಗೂ ಲವ್ ಬ್ರೇಕಪ್ ಬಗ್ಗೆ ಮಾತನಾಡಿ ಅಚ್ಚರಿ ಮೂಡಿಸಿದ್ದಾರೆ. ಅಷ್ಟಕ್ಕೂ ರಕ್ಷಿತಾ ಹೇಳಿದ್ದು ರಿಯಲ್ ಸ್ಟೋರಿ ಏನಲ್ಲ, ಬದಲಿಗೆ ಪ್ರೀತಿಯ ಬಗ್ಗೆ ಅವರು ಮಾತನಾಡಿದ್ದಾರೆ. ಅದೇನಂದ್ರೆ, ನಾನು ಒಂದು ಹುಡುಗನಿಗೆ ನೋಡ್ತೀನಿ, ಹುಡುಗನ ಮೇಲೆ ನನಗೆ ಪ್ರೀತಿ ಆಗುತ್ತೆ, ಆ ನಂತರ ನನ್ನ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಆದ್ರೆ ನೋಡಿ, ಆ ಹುಡುಗನನ್ನ ನೋಡಿದ್ದು ನನ್ನ ಕಣ್ಣು, ಖುಷಿಯಾಗಿದ್ದು ನನ್ನ ಮನಸ್ಸಿಗೆ. ಆ ಹುಡುಗ ನನ್ನ ಬಿಟ್ಟು ಹೋಗ್ತಾನೆ, ಆಗ ನನ್ನ ಹೃದಯ ತುಂಡಾಗುತ್ತೆ. ಕಣ್ಣು ನೋಡಿದ್ದು, ಮನಸ್ಸಿಗೆ ಖುಷಿಯಾಗಿದ್ದು, ಹೃದಯ ಒಡೆದು ಹೋಗೋದು. ಎಷ್ಟು ವಿಚಿತ್ರ ಅಲ್ವಾ ಪ್ರೀತಿ ಅಂದ್ರೆ ಅಂತ ಹೇಳಿಕೊಂಡಿದ್ದಾರೆ. ಅಷ್ಟಕ್ಕೆ ಮುಗಿಸದ ರಕ್ಷಿತಾ, ಕೊನೆಗೆ ಪನಿಷ್ಮೆಂಟ್ ಸಿಗುವುದು ಕೂಡ ಆತನನ್ನ ನೋಡಿದ ನನ್ನ ಕಣ್ಣಿಗೇನೆ, ಯಾಕಂದ್ರೆ ಲವ್ ಬ್ರೇಕಪ್ ಆದಾಗ ಅಳುವುದು ಕಣ್ಣು ತಾನೇ ಎಂದಿದ್ದಾರೆ. ಲವ್ ಹಾಗೂ ಬ್ರೇಕಪ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.